ಡಾಕ್ಟರ್ ಬಾಬು ಜಗಜೀವನ್ ರಾಂ ಅಂತರಾಷ್ಟ್ರೀಯ ಕನ್ವೆನ್ಷನ್ ಸೆಂಟರ್ ಮತ್ತು ಸಂಶೋಧನಾ ಕೇಂದ್ರದ ಉದ್ಘಾಟನೆ ಕುರಿತ ಪೂರ್ವಭಾವಿ ಸಭೆಯಲ್ಲಿ ಮಾನ್ಯ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರಾದ ಕೆಎಚ್ ಮುನಿಯಪ್ಪನವರು ಭಾಗವಹಿಸಿದ್ದರು. ನಂತರ ಮಾತನಾಡಿ, ಅಂದಿನ ಸಮಾಜ ಕಲ್ಯಾಣ ಸಚಿವರಾದ ಆಂಜನೇಯರವರ ಈ ದೂರದೃಷ್ಟಿ ಸಂಶೋಧನಾ ಕೇಂದ್ರ ಸ್ಥಾಪನೆ ಮಾಡಲು ಕ್ರಮ ಕೈಗೊಂಡು ಯಶಸ್ವಿಯಾಗಿ ಉದ್ಘಾಟನೆಗೆ ಸಿದ್ಧವಾಗಿರುವುದು ಸಂತಸಕರವಾಗಿದ್ದು, ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸಿದರು. ಈ ಸಂಶೋಧನಾ ಸಂಸ್ಥೆಯಿಂದ ವಿದ್ಯಾರ್ಥಿಗಳು ಉತ್ತಮ ಕಲಿಕೆಗೆ ಸಹಕಾರಿಯಾಗುತ್ತಿದೆ ಎಂದರು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಉದ್ಘಾಟನೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಜನ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು ಎಂದರು. ಹಸಿರು ಕ್ರಾಂತಿಯ ಹರಿಕಾರ ಜಗಜೀವನ್ ರಾಂ ರವರ ನೆನಪಿನ ಗುರುತಾಗಿ ನಿರ್ಮಾಣವಾಗುತ್ತಿರುವ ಈ ಸಂಶೋಧನಾ ಕೇಂದ್ರ ಎಲ್ಲ ವರ್ಗದವರಿಗೂ ಅನುಕೂಲವಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಸಚಿವರಾದ ಮಹದೇವಪ್ಪ, ಲಿಡ್ಕರ್ ಅಧ್ಯಕ್ಷ ಮಂಜುನಾಥ್, ಎಚ್ ಆಂಜನೇಯ, ಚಂದ್ರಪ್ಪ, ಶಾಸಕ ಬಸವಂತಪ್ಪ, ಎಲ್ ಹನುಮಂತಯ್ಯ ಹಾಗೂ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಬಾವಿ ಈ ಸಭೆಯನ್ನ ಕರೆದಿದ್ದಾರೆ. ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ಅಗ್ರಗಣ್ಯ ನಾಯಕರು, ಅವರು ಐದು ವರ್ಷಗಳ ಕಾಲ ಆರೋಗ್ಯ ಮಂತ್ರಿಗಳಾಗಿದ್ದಾರೆ, ಐದು ವರ್ಷಗಳ ಕಾಲ ಪಿ ಡಬ್ಲ್ಯೂ ಮಂತ್ರಿಗಳಾಗಿದ್ದಾರೆ. ಯಾರು ಕೂಡ ಆಗಿಲ್ಲ ಕರ್ನಾಟಕದಲ್ಲಿ. ಯಾವ ಇಲಾಖೆ ಕೊಟ್ಟಿದ್ದಾರೆ, ಜಗಜೀವನ್ ರಾಮ್ ಯಾವ ರೀತಿ ತಮ್ಮ ದಕ್ಷತೆ ಪ್ರಾಮಾಣಿಕತೆಯನ್ನ ಮೆರೆದ್ರು, ಅದೇ ರೀತಿಯಲ್ಲಿ ಆ ಇಲಾಖೆಯಲ್ಲಿ ತಮ್ಮದೇ ಆದಂತ ಒಂದು ಸೇವೆಯ ಛಾಪನ್ನು ಮೂಡಿಸಿ ದಾಖಲೆ ನಿರ್ಮಿಸಿದ್ದಾರೆ. ಆ ದಾಖಲೆ ಯಾರಿಂದಲೂ ಕೂಡ ಮುರಿಯಕ್ಕೆ ಸಾಧ್ಯ ಇಲ್ಲ. ಬಂದಿರತಕ್ಕಂಥ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯನವರೇ, ಅದು ಇದು ಮಾಡ್ತಾರೆ ಅಂತಂದೇಳಿ ರಾತ್ರೋ ರಾತ್ರಿ ಐದು ಎಕರೆ ಜಾಗವನ್ನ ಅಲ್ಲಿ ಕ್ಲೀನ್ ಮಾಡಿಸಿ ಒಂದು ವಾರ ತನಕ ದಿನ ನಾನು ಬೆಳಗ್ಗೆ ಐದು ಗಂಟೆಗೆ ಅಲ್ಲಿ ಹೋಗ್ಬಿಟ್ಟು ಕ್ಲೀನ್ ಮಾಡಿಸಿ ಅಲ್ಲೇ ವಾಕಿಂಗ್ ಮಾಡ್ತಾ ಇದ್ದೆ. ಅದಾಗವರಿಗೆ ಮಂತ್ರಿ ಆಗೋರಿಗೆ ಕೂಡ ವಾರಕ್ಕೆ ಒಂದ್ಸರ್ತಿ ನಾನು ಹೋಗ್ತಾ ಇದ್ದೆ. ಅದಾದ್ಮೇಲೆ.
ಅವರ ಜೀವನ ಚರಿತ್ರೆಯನ್ನ ಗುರುತಿಸುವಂತಹ ಗ್ಯಾಲರಿಯನ್ನು ಕೂಡ ನಿರ್ಮಾಣ ಮಾಡಿದ್ದೇವೆ. ಸುಮಾರು ಆರು ನೂರು ವೆಹಿಕಲ್ಸ್, ಫೋರ್ ವೀಲರ್ ವೆಹಿಕಲ್ಸ್ ಗಳನ್ನ ಪಾರ್ಕ್ ಮಾಡುವಂತಹ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿದೆ. ಸೊ ಈ ರೀತಿ ಹಾಗೂ ವಿದ್ಯಾರ್ಥಿಗಳಿಗೋಸ್ಕರ ಟ್ರೈನಿಂಗ್ ಸೆಂಟರ್ ಪ್ರಾರಂಭಿಸೋದಕ್ಕೋಸ್ಕರ ಒಂದು ಬೃಹತ್ವಾದ ಲೈಬ್ರರಿಯನ್ನು ಕೂಡ ಆ ಜಾಗದಲ್ಲಿ ಆ, ನಿರ್ಮಾಣ ಮಾಡಲಾಗಿದೆ. ಹಾಗೆ ಐದು ಕ್ಲಾಸ್ ರೂಮ್ಗಳನ್ನು ಕೂಡ ಅಲ್ಲಿ ನಿರ್ಮಾಣ ಮಾಡಿದ್ದೇವೆ. ಹಾಗಾಗಿ ಇದೊಂದು ವಿಶೇಷವಾಗಿರ್ತಕ್ಕಂಥ ಭವನ, ವಿಶೇಷವಾಗಿರ್ತಕ್ಕಂಥ ವಿನ್ಯಾಸದಿಂದ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಸೆಂಟ್ರಲೈಸ್ ಎ ಸಿ ಇರ್ತಕ್ಕಂಥ ಈ ಭವನವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ದಿನಾಂಕ.
ಉದ್ಘಾಟನೆ ಮಾಡೋದಕ್ಕೆ ನಾವೆಲ್ಲ ಸೇರಿ ಬಾಬೂಜಿಯವರ ಹೆಸರು ಇಡೀ ದೇಶದ ಉದ್ದಗಲಕ್ಕೂ ಈ ಥರ ಮಾಡಿದಾರಂತೆ ಕರ್ನಾಟಕ ಸರ್ಕಾರ, ಇದು ಎಲ್ಲೂ ಇಲ್ಲವಂತೆ ಸದರ್ನ್ ಇಂಡಿಯಾದಲ್ಲಿ ಅಥವಾ ಇಂಡಿಯಾದಲ್ಲಿ, ಇಲ್ಲಿ ಸಂಶೋಧನೆಗೆ ಟ್ರೈನಿಂಗ್ಗೆ ಎಷ್ಟೆಲ್ಲ ಪ್ರಾವಿಷನ್ ಮಾಡಿದ್ದಾರೆ ಅನ್ನೋ ಸಂದೇಶನ ಒಕ್ಕಲಿನಿಂದ ಕಳಿಸ್ಬೇಕು. ಅದು ಆದಮೇಲೆ ಈ ಎರಡು ಟರ್ಮಿನಾಲಜಿ ಇದೆಯಲ್ಲ, ರಿಸರ್ಚ್ ಅಂಡ್ ಟ್ರೈನಿಂಗ್. ಆ ರಿಸರ್ಚ್ ಟ್ರೈನಿಂಗ್ನಲ್ಲಿ ಏನೇನೋ ಇದಾವೆ ರಿಸರ್ಚು. ಬಾಬೂಜಿಯವರು ಮೂರು ಪ್ರಮುಖವಾದಂಥ ಹುದ್ದೆಗಳನ್ನು ವಹಿಸಿದರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಘೋಷಣೆ ಮಾಡಿದಂಥ ಜೈ ಜವಾನ್ ಜೈ ಕಿಸಾನ್, ಡಿಫೆನ್ಸ್ ಅಂಡ್ ಅಗ್ರಿಕ ಅಗ್ರಿಕಲ್ಚರ್ ಎರಡರಲ್ಲೂ ಅವರು ಐತಿಹಾಸಿಕವಾದಂಥ ಆಡಳಿತವನ್ನು ಕೊಟ್ಟರು ದೇಶಕ್ಕೆ. ಕೃಷಿ ಮತ್ತು ದೇಶದ ಅಖಂಡತೆ ಮತ್ತು ಸಾರ್ವಭೌಮತೆ ಕಾಪಾಡೋದು ನಮ್ಮ ಡಿಫೆನ್ಸ್, ಎರಡನ್ನೂ ಅವರು ಅತ್ಯಂತ ಪರಿಣಾಮಕಾರಿಯಾಗಿ ಮಾಡಿದ್ರು ಮಂತ್ರಿಯಾಗಿ. ಮೂರನೇದು ಪ್ಯಾರಲಲ್ ಎಕಾನಮಿ. ಬಡ್ಜೆಟ್ ಒಂದ್ ಕಡೆ ಆದ್ರೆ ರೈಲ್ವೆದೇ ಪ್ರತ್ಯೇಕ ಬಡ್ಜೆಟ್. ಅತ್ತನೇ ಬಿಡ್ಬೇಕಂತಿದ್ದೇನು, it's A parallel economy. ಅದನ್ನು ನಡೆಸು ಅಂತ ಒಂದು ಸಾಮರ್ಥ್ಯ ಹೊಂದಿದಂಥ ನಾಯಕ ನಮ್ಮ ಸಮಾಜದಲ್ಲಿ ಇದ್ರು ಅನ್ನೋದೇ ದೊಡ್ಡ ಹಿರಿಮೆ ನಮ್ಮ ಈ ದೇಶಕ್ಕೆಲ್ಲ. ಈ ವಿಷಯಗಳನ್ನ ಗ್ಲೋರಿಫೈ ಮಾಡಬೇಕು, ಈ ವಿಷಯಗಳನ್ನ ಇದು ಮಾಡಬೇಕು. ಸರ್ಕಾರ ಬಿಲ್ಡಿಂಗ್ ಕಟ್ಬಿಟ್ಟು ನೀವೇನ್ ಮಾಡ್ತೀರಿ ಅಂತೇಳಿ ಅದೇನ್ ಮಾಡ್ತೀರಿ ಅಂತೇಳಿ ಟರ್ಮಿನಾಲಜಿ ಹೇಳಿದ್ಮೇಲೆ ಹೆಂಗ್ ಮಾಡ್ಬೇಕು ಅದೆಲ್ಲ ಮಾಡ್ಬೇಕು. ನಮ್ಮ ತಲೆಯಲ್ಲಿ ಏನಿದೆ ಅದು ಮಾಡ್ತಾರೆ, ನಮ್ಮ ಅನುಕೂಲಕ್ಕಲ್ವಾ, ನಮ್ಮ ಯುವಕರಿಗೆ, ಯುವತಿಯರಿಗೆ, ನಮ್ಮ ಸಮುದಾಯಕ್ಕೆ ಏನೇನಾಗಬೇಕು ಅನ್ನೋದು ಕಾಲ ಕಾಲಕ್ಕೆ ಅವರು ಬೇಡಿಕೆ ಇಟ್ಕೊಂಡು ಇದು ಮಾಡ್ಕೊಂಡು. ನಮ್ಮ ಮುಡುಬಿಯವರಿಂದ ಹಿಂದೆ ಕಮಿಷನರ್ ಕೆಲಸ ಮಾಡಿದ್ರು. ತುಂಬ ಜನ ideological commitment, lecturer, thinker, writer, social activist ತುಂಬಿದ್ದೀವಿ ಕೆಲಸ ಮಾಡಬೇಕು. ಇದನ್ನು ಉದ್ಘಾಟನೆ ಮಾಡಬೇಕು. ಎಲ್ಲ ಸಂತೋಷದಿಂದ ಹೆಚ್ಚು ಜನ ರಾಜ್ಯದ ಮೂಲೆ ಮೂಲೆಯಿಂದ ಭಾಗವಹಿಸಬೇಕು. ಮೀರಾ ಕುಮಾರಿ ಅವರಿಗೆ ಪತ್ರ ಬರೆದಿದ್ದು ನೀವು ಬರಬೇಕು ಇದು ಕಾರಣಕ್ಕೆ ಅಂತೇಳಿ ಅವರು ಒಪ್ಪಿದ್ದಾರೆ, ಬರ್ತಾರೆ ಆ ಇದಕ್ಕೆ. ಮತ್ತು ಮುಖ್ಯಮಂತ್ರಿ ಒಪ್ಪಿದ್ದಾರೆ, ನಾವೆಲ್ಲ ಬ ಇದ್ದೇ ಇರ್ತೀವಿ. ಎಲ್ಲರನ್ನೂ ಸೇರಿಸಿ ಒಂದು ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಬೇಕು.